Thank you Gangadhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕಲಬುರಗಿ ಜಿಲ್ಲೆಯಲ್ಲಿ ಮತ್ತೆ ಭೂಕಂಪ ಕಾಣಿಸಿಕೊಂಡಿರುವಂಥದ್ದು. ಹಲಚೇರ, ಗಡಿಕೇಶ್ವರ ಗ್ರಾಮಗಳಲ್ಲಿ ಕಂಪನ ಆಗಿದೆ. ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಗ್ರಾಮಗಳು ಕಲಬುರಗಿ ಜಿಲ್ಲೆಯಲ್ಲಿ ಮತ್ತೆ ಭೂಕಂಪದ ಅನುಭವ ಆಗಿದೆ. ಮತ್ತೆ ಲಘು ಭೂಕಂಪನ ಆಗಿದೆಯಂತೆ. ಹಲಚೇರ, ಗಡಿಕೇಶ್ವರ ಗ್ರಾಮಗಳಲ್ಲಿ ಕಂಪನ ಆಗಿರುವಂಥದ್ದು. ಭಾರೀ ಸ್ಫೋಟದ ಶಬ್ದದೊಂದಿಗೆ ಭೂಕಂಪನ ಆಗಿದೆ. ಅಲ್ಲಿ ಬೆಳಗ್ಗೆ 6 ಗಂಟೆ ಸುಮಾರಿಗೆ ಕೇಳಿ ಬಂದಿರುವಂಥದ್ದು ಕಂಪನದ ಶಬ್ದ. ಕಳೆದ ಹಲವು ದಿನಗಳಿಂದ ಕಂಪನದ ಅನುಭವ ಆಗ್ತಾನೇ ಇದೆ ಆ ಒಂದು ಭಾಗದಲ್ಲಿ. ನಿನ್ನೆ ರಾತ್ರಿಯೂ ಕೂಡ ಕಂಪನ ಆಗಿತ್ತು. ನಿನ್ನೆ ರಾತ್ರಿನೂ ಕೂಡ ಕಂಪನ ಆಗಿದೆ. ಮತ್ತೆ ಬೆಳಗ್ಗೆ 6 ಗಂಟೆಗೂ ಕೂಡ ಜೋರಾಗಿ ಒಂದು ಸ್ಫೋಟದ ಶಬ್ದ ಕೇಳಿರುವಂಥದ್ದು. ಅದು ಭೂಕಂಪನದ ಅನುಭವದ ರೀತಿಯಲ್ಲೇ ಆಗಿದೆ ಅಲ್ಲಿನ ಗ್ರಾಮಗಳ ಜನರಲ್ಲಿ. ಈಗ ಬೆಳಗ್ಗೆ ಭೂಮಿಯಿಂದ ಕೇಳಿ ಬಂದಿರುವಂಥದ್ದು ಭಯಾನಕ ಶಬ್ದದಿಂದ ರಾತ್ರಿ ಇಡೀ ಬೀದಿಯಲ್ಲೇ ಕಾಲ ಕಳೀತಾ ಇದ್ದಾರೆ ಜನರು. ಮತ್ತೇನಾಗುತ್ತೋ ಏನು ಅನ್ನುವಂಥ ಭಯದಿಂದ ಬೀದಿಯಲ್ಲೇ ಇದ್ದಾರೆ, ಮನೆ ಒಳಗೆ ಹೋಗಿಲ್ಲ. ಅವಾಗಿಂದ ಆ ಒಂದು ಭಯದ ವಾತಾವರಣ ಅವರ ಗ್ರಾಮಗಳಲ್ಲಿ ಇರುವಂಥದ್ದು.
ರೆಕಾರ್ಡಿಂಗ್ ಆಯ್ತು ಇದ್ರೊಳಗೆ.